ಇನ್ನು ಧರ್ಮಸ್ಥಳದಲ್ಲಿ ಇವತ್ತೇನಾಗ್ತಾ ಇದೆ? SIT ಇಂದ 10ನೇ ದಿನದ ಶೋಧ ಕಾರ್ಯ ನಡೀತಾ ಇದೆ. ಬಟ್ ಒಂದು ಬದಲಾವಣೆ ಆಗಿದೆ. 13ನೇ ಪಾಯಿಂಟ್ ನಲ್ಲಿ ಆಗ್ತಾ ಇಲ್ಲ. ಮಾರ್ಕ್ ಮಾಡಿರುವಂತಹ 13ನೇ ಪಾಯಿಂಟ್ ಅನ್ನ ಬಿಟ್ಟು 15ನೇ ಪಾಯಿಂಟ್ ನಲ್ಲಿ ಶೋಧ ನಡೆಸಲಾಗ್ತಾ ಇದೆ. ಹೊಸ ಜಾಗವನ್ನ ಮಾರ್ಕ್ ಮಾಡಿದ್ದಾರೆ ದೂರುದಾರ. ಇದೀಗ SIT ಆ ಸ್ಪಾಟ್ ನತ್ತ ತೆರಳುತ್ತಾ ಇದ್ದಾರೆ. ಇನ್ನೇನು ಆರಂಭ ಆಗಬೇಕು. ಅಧಿಕಾರಿಗಳ ತಂಡ ಹೊಸ ಸ್ಪಾಟ್ ನತ್ತ ಸಾಗಿದೆ. ಇದು ಕಲ್ಲೇರಿ ಪಕ್ಕದಲ್ಲಿರುವಂತಹ ಬೊಳಿಯಾರ್ ಕಾಡಾಗುತ್ತೆ. ಆ ಕಾಡಲ್ಲಿ ಶೋಧ ಮಾಡೋದಕ್ಕೆ ತೆರಳುತ್ತಾ ಇದ್ದಾರೆ. ಕಲ್ಲೇರಿ ಬಳಿ ಬೊಳಿಯಾರ್ ಗ್ರಾಮದ ಗೋಂಕ್ರತಾರ್ ಪ್ರದೇಶ ಆಗುತ್ತೆ ಇದು. ಎಕ್ಸಾಕ್ಟ್ ಆಗಿ ಆ ಪ್ಲೇಸ್ ಮಾರ್ಕ್ ಮಾಡೋದಾದ್ರೆ. ಇನ್ನು ಬೊಳಿಯಾರ್ ಕಾಡಿಗೆ ಮಾಸ್ಕ್ ಮ್ಯಾನ್ ಅನ್ನ ಇದೀಗ SIT ಅಧಿಕಾರಿಗಳು ಕರೆತಂದಿದ್ದಾರೆ. ಹಾಗೆ ಜಿತೇಂದ್ರ ಇದ್ದಾರೆ, SP Jitendra ಅವರಿದ್ದಾರೆ, ಪುತ್ತೂರು AC Stella Varghese ಇದ್ದಾರೆ. 15ನೇ ಪಾಯಿಂಟ್ ಅನ್ನ ಮಾರ್ಕ್ ಮಾಡೋದಕ್ಕೆ ಇದೀಗ SIT ತಂಡ ತೆರಳಿದೆ. ನೋಡಿ, ಇವತ್ತು 13ನೇ ಪಾಯಿಂಟ್ ನಲ್ಲಿ ಶೋಧ ಆಗಬಹುದು ಅನ್ನೋದಿತ್ತು. ಯಾಕಂತ ಹೇಳಿದ್ರೆ ಕೊನೆಯದಾಗಿ ಉಳ್ಕೊಂಡಿರುವಂತ ಒಂದು ಪಾಯಿಂಟ್, ಬಟ್ ಬದಲಾವಣೆ ಆಗಿದೆ. ಹೇಗೆ 11A ಅನ್ನ ದೂರುದಾರ ಗುರುತಿಸಿದ್ದಾನೋ 11ನೇ ಪಾಯಿಂಟ್ ಆಗಿರುವಂತ ಸಂದರ್ಭ, ಸೊ ಅದೇ ರೀತಿಯಾಗಿ ಈಗ 13ನೇ ಪಾಯಿಂಟ್ ಅನ್ನ ಬಿಟ್ಟು 15 ಅನ್ನುವಂತ ಹೊಸ ಪಾಯಿಂಟ್ ಇದೆ ದೂರುದಾರ ತೋರಿಸಿರುವಂತದ್ದು. ಆ ಜಾಗಕ್ಕೆ ಇದೀಗ SIT ಅಧಿಕಾರಿಗಳು, ದೂರುದಾರ, ಹಾಗೆ ಜೊತೆಗಿರುವಂತ ಸಿಬ್ಬಂದಿ ಎಲ್ಲರೂ ಕೂಡ ತೆರಳಿದ್ದಾರೆ. ಕಲ್ಲೇರಿ ಪಕ್ಕದಲ್ಲಿರುವಂತ ಬೊಳಿಯಾರ್ ಕಾಡಾಗುತ್ತೆ. ಈ ಕಾಡಿನಲ್ಲಿ ಶೋಧ ಇವತ್ತು ನಡೆಯುತ್ತೆ. ಇದನ್ನ ಪಾಯಿಂಟ್ 15 ಅನ್ನೋದಾಗಿ ಇದಾಗ್ಲೇ ಗುರುತಿಸಲಾಗಿದೆ. ಅಲ್ಲಿಗೆ 13 ಪಾಯಿಂಟ್ಗೂ ಮೀರಿ 2 ಪಾಯಿಂಟ್ಗಳು ಸಿಕ್ತು ನೋಡಿ. ಒಂದು ಮಾರ್ಕ್ ಮಾಡಿರೋದು 15 ಅಂತ, ಇನ್ನೊಂದು 11A ನಲ್ಲಿ ಭೂಮಿಯ ಮೇಲ್ಮೈನಲ್ಲೇ ಒಂದು ಅಸ್ಥಿ ಪಂಜರ ಸಿಕ್ಕಿರೋದು, ಅದು ಮತ್ತೊಂದು ರೀತಿಯಾದಂಥ ತಿರುವನ್ನ ಪಡೆದುಕೊಂಡಿತ್ತು. ಇದೀಗ 15ರ ಕಡೆಗೆ ಹೋಗ್ತಾ ಇದ್ದಾರೆ. ದೂರ ಇದೆ ಅಂತ ಕಾಣಿಸುತ್ತೆ, ಗಮನಿಸಬಹುದು ನೀವು ದೃಶ್ಯದಲ್ಲಿ ಅವ್ರು ತೆರಳ್ತಾ ಇರುವಂತಹ ದೃಶ್ಯ. ಕಲ್ಲೇರಿ ಪಕ್ಕದಲ್ಲೇ ಒಂದು ಬೊಳಿಯಾರ್ ಕಾಡು ಅಂತ ಇದೆ, ಅಲ್ಲಿ ಶೋಧವನ್ನ ನಡೆಸೋದಕ್ಕೆ ತೆರಳುತ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರ ಶೋಧ ಕೇಸ್ಗೆ ತಿರುವು ಸಿಗ್ತಾ ಇದೆ. 15ನೇ ಪಾಯಿಂಟ್ ಮಾರ್ಕ್ಗೆ ಇದೀಗ SIT ಅಧಿಕಾರಿಗಳು ತೆರಳ್ತಾ ಇದ್ದಾರೆ. ಪ್ರತಿದಿನ ಏನೆಲ್ಲ ಒಂದಲ್ಲ ಒಂದು ಬದಲಾವಣೆಗಳಾಗ್ತಾನೆ ಇರುತ್ತೆ ಧರ್ಮಸ್ಥಳದ ವಿಚಾರದಲ್ಲಿ. ಮಾಸ್ಕ್ ಮ್ಯಾನ್ ಮಾಹಿತಿಯನ್ನ ಆಧರಿಸಿ ಇದೀಗ ಶೋಧ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಹೊಸ ಪಾಯಿಂಟ್ ಅನ್ನ ಗುರುತಿಸೋದಕ್ಕೆ SIT ಅಧಿಕಾರಿಗಳು ತೆರಳ್ತಾ ಇದ್ದಾರೆ. ಬೋರ್ಡ್ ಸಂಖ್ಯೆಯನ್ನ ಹಿಡ್ಕೊಂಡು ಹೋಗ್ತಾ ಇದ್ದಾರೆ, 15 ಅಂತ. ನೀವು ಗಮನಿಸಿರ್ಬೋದು, ನಿಮ್ಗೆಲ್ಲಾ ಪಾಯಿಂಟ್ ಅನ್ನ ನಾವು ತೋರಿಸ್ತಾ ಇದ್ವಿ ಆ ಶೋಧ ಕಾರ್ಯ ನಡೀತಾ ಇದ್ದಂತ ಸಂದರ್ಭ. ಎಲ್ಲೋ ಬೋರ್ಡ್, ಅದರಲ್ಲಿ ಬ್ಲಾಕ್ ಕಲರ್ ಮಾರ್ಕರ್ನಿಂದ ಪಾಯಿಂಟ್ ಮಾಡಲಾಗಿರುತ್ತೆ 1 2 3 ಅನ್ನೋದಾಗಿ. ಸೊ ಅದೇ ರೀತಿಯಾಗಿ 15 ಅನ್ನುವಂಥ ಬೋರ್ಡ್ ಅನ್ನ ಸಿಬ್ಬಂದಿ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲಿ ಆ ದೂರುದಾರ ತೋರಿಸ್ತಾನಲ್ಲ ಇದು 15th point ಅಂತ ಅಲ್ಲಿ ಮಾರ್ಕ್ ಮಾಡ್ತಾರೆ. ಆ ನಂತರದಲ್ಲಿ ಅಲ್ಲಿ ಶೋಧ ಕಾರ್ಯ ಇವೆಲ್ಲವನ್ನು ಕೂಡ ಆರಂಭ ಮಾಡಬಹುದು. ಅಥವಾ 13ರಲ್ಲೇ ಮತ್ತೆ ಇವತ್ತು ಪ್ರಾರಂಭ ಮಾಡುವುದು ಸಾಧ್ಯತೆಗಳಿದಾವೆ, ಗೊತ್ತಿಲ್ಲ, ಇದ್ರ ಬಗ್ಗೆ ಕನ್ಫರ್ಮೇಶನ್ ಇನ್ನಷ್ಟೇ ಸಿಗಬೇಕಿದೆ. ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಹೊಸ ಒಂದು ಪಾಯಿಂಟ್ ಇದೆ, ಅದನ್ನ ತೋರಿಸ್ತೀನಿ ಅನ್ನೋದಾಗಿ ದೂರುದಾರ ಕರ್ಕೊಂಡು ಹೋಗ್ತಾ ಇದ್ದಾನೆ ಅವನನ್ನ. ಅದರ ಜೊತೆಗೆ SIT ಅಧಿಕಾರಿಗಳು ಕೂಡ ತೆರಳುತ್ತಾ ಇದ್ದಾರೆ, ಸಾಕಷ್ಟು ಜನ ಸಿಬ್ಬಂದಿ ಕೂಡ ಇದ್ದಾರೆ.
ಇವರೆಲ್ಲರೂ ಕೂಡ 15ನೇ ಪಾಯಿಂಟ್ ನತ್ತ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದುವರೆಗೂ ಮಾರ್ಕ್ ಮಾಡಿಲ್ಲ, ಹೀಗೊಂದು ಪಾಯಿಂಟ್ ಇದೆ ಅನ್ನೋದಾಗಿ ಹೇಳಿದ್ದಾನಷ್ಟೇ. ಹಾಗಾಗಿ ದೂರುದಾರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬೊಳಿಯಾರು ಗ್ರಾಮದ ಗೋಂಕ್ರತಾರ್ ಪ್ರದೇಶ ಅಂತೆ ಅದು. ಕಲ್ಲೇರಿಯಿಂದ ಸುಮಾರು 2 ಕಿಲೋಮೀಟರ್ ದೂರ ಆಗುತ್ತೆ ಈ ಸ್ಥಳ. ಬೊಳಿಯಾರ್ ಗ್ರಾಮದ ಗೋಂಕ್ರತಾರ್ ಪ್ರದೇಶದ ಕಡೆಗೆ ಹೋಗ್ತಾ ಇದ್ದಾರೆ. ಅಲ್ಲಿ 15ನೇ ಪಾಯಿಂಟ್ ಇದೆ, ಅಲ್ಲಿ ತಾನು ಶವಗಳನ್ನ ಹೂತಿದ್ದೀನಿ ಅನ್ನುವಂಥ ಮಾಹಿತಿಯನ್ನ SIT ಅಧಿಕಾರಿಗಳಿಗೆ ದೂರುದಾರ ಕೊಟ್ಟಿದ್ದಾನೆ. ಅದರ ಮೇರೆಗೆ ಇದೀಗ ಇಡೀ ತಂಡ ಆ ಹೊಸ ಪಾಯಿಂಟ್ನತ್ತ ಹೋಗ್ತಾ ಇದೆ. ಇನ್ನೂ ಮಾರ್ಕ್ ಆಗಿಲ್ಲ. ಆತನನ್ನ ಕರ್ಕೊಂಡು ಹೋಗಬೇಕು, ಆತ ತೋರಿಸ್ಬೇಕು, ಹೌದು ಈ ಪ್ರದೇಶದಲ್ಲೂ ಕೂಡ ನಾನು ಹೆಣಗಳನ್ನ ಹೂತಿದ್ದೀನಿ ನೆನಪಿದೆ ಅನ್ನೋದಾಗಿ ಹೇಳಿದಂತ ಸಂದರ್ಭ ಅಲ್ಲಿ ಪಾಯಿಂಟ್ 15 ಮಾರ್ಕ್ ಮಾಡ್ತಾರೆ. ಈಗ 15ನೇ ಪಾಯಿಂಟ್ ಅನ್ನ ಮಾರ್ಕ್ ಮಾಡೋದಕ್ಕೆ SIT ತೆರಳ್ತಾ ಇದ್ದಾರೆ. ಪದ್ಮಲತಾ ಮನೆ ಸಮೀಪನೇ ಇದೆ ಈ 15ನೇ ಪಾಯಿಂಟ್. ಪದ್ಮಲತಾ ಯಾರು? 1986ರಲ್ಲಿ ಹತ್ಯೆಯಾಗಿದ್ದಂಥವ್ರು. CID ತನಿಖೆ ಕೂಡ ನಡೆದು ಈ ಪ್ರಕರಣ ಮುಗ್ದೇ ಹೋಗಿದೆ. ಕೊಲೆಯಾದ ಪದ್ಮಲತಾ ಸಂಬಂಧಿ ಜಯಂತ್ ಟಿ. ಜಯಂತ್ ಟಿ ಯಾರು ಅನ್ನೋದು ನಿಮಗೆ ಗೊತ್ತಿದೆ. SITಗೆ ಎರಡನೇ ದೂರುದಾರ ಬರ್ತಾನಲ್ಲ, ನಾನು ಕೂಡ ಸಾಕ್ಷಿ ಅದಕ್ಕೆ ಅಂತ, ಆತ ಜಯಂತ್. ಹಾಗೆ ಇದಾಗ್ಲೇ ಕೊಲೆಯಾಗಿರುವಂತ ಪದ್ಮಲತಾ ಜಯಂತ್ ಟಿ ಅವರ ಸಂಬಂಧಿ. ಇದೀಗ ಹೊಸದಾಗಿರುವಂತಹ 15ನೇ ಪಾಯಿಂಟ್ ಪದ್ಮಲತಾ ಮನೆ ಪಕ್ಕನೇ ಇದೆ ಅಂತ. ಇವೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಪೃಥ್ವಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
SIT ಅಧಿಕಾರಿಗಳು ಇವತ್ತಿನಿಂದ ಹೊಸ ಜಾಗದಲ್ಲಿ ಮಾರ್ಕಿಂಗ್ ಅನ್ನ ಆರಂಭಿಸಿದ್ದಾರೆ. ಮಾರ್ಕಿಂಗ್ ಅಂದ್ರೆ ಏನು, 15ನೇ ಪಾಯಿಂಟ್ಗೆ ಧರ್ಮಸ್ಥಳ ಗ್ರಾಮದ ಪಕ್ಕದಲ್ಲೇ ಇರುವಂತಹ ಬೋಳಿಯಾರ ಸಮೀಪದ ತೋಂಕ್ರ ತಾರ್ ಎಂಬಲ್ಲಿಗೆ ಈಗ ಬಂದಿರುವಂತದ್ದು. ಇಲ್ಲಿ ನೋಡ್ಬೋದಾಗಿದೆ ಗೋಂಕ್ರ ತಾರ್ನ ಕಾಡಿನಂತಹ ಪ್ರದೇಶ. ಇಲ್ಲಿ ಈಗ SIT ಅಧಿಕಾರಿಗಳ ತಂಡ ಈಗ ಕಾಡಿನ ಒಳಗಡೆ ಹೋಗಿರುವಂತದ್ದು. ಪಾಯಿಂಟ್ ನಂಬರ್ 15ರ ಬೋರ್ಡ್ ಅನ್ನ ಇಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ. ಪಾಯಿಂಟ್ ನಂಬರ್ 15 ಬೋರ್ಡ್ ಅನ್ನ ಅದಕ್ಕಿಂತ ಮೇಲೆ ಇರುವಂತಹ ಪಾಯಿಂಟ್ ನಂಬರ್ಗಳನ್ನ ತಗೊಂಡು ಹೋಗಿರುವಂಥದ್ದು. ಆ ಸೈನ್ ಬೋರ್ಡ್ಗಳನ್ನ ಇವಾಗ ತೆಗೆದುಕೊಂಡು ಅಲ್ಲಿ ಹೋಗಿ ಈಗ ಒಳಗಡೆ ಪಾಯಿಂಟ್ ಅನ್ನ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಅಂದ್ರೆ ಈ ಒಂದು ಪ್ರದೇಶ ಏನು ಬರುತ್ತೆ, ಈ ಒಂದು ಈಗ ಪಾಯಿಂಟ್ ನಂಬರ್ 1ರಿಂದ 13ರವರೆಗೂ ಏನು ಗುರುತು ಮಾಡಿದ್ರು ಅದು ಒಂದು ಭಾಗ ಆದರೆ ಇದು ಎರಡನೇ ಭಾಗ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಇವಾಗ ಈ ಒಂದು ಪ್ರದೇಶದಲ್ಲಿ ಸಾಕಷ್ಟು ಜನ ಪೊಲೀಸರನ್ನ ಹಾಕಿ ಈ ಭದ್ರತೆಯನ್ನ ಕೂಡ ಹಾಕಿರುವಂಥದ್ದು. KSRP ತುಕಡಿಗಳನ್ನ ಇಲ್ಲಿ ನಿಯೋಜಿಸಿರುವಂಥದ್ದು. AC Puttur AC Stella Varghese ಅವರ ನೇತೃತ್ವದಲ್ಲಿ SIT ಅಧಿಕಾರಿಗಳು ಈಗ ಒಳಗಡೆ ಹೋಗಿರುವಂಥದ್ದು. ಕೆಲ ಪೌರ ಕಾರ್ಮಿಕರನ್ನು ಕೂಡ ಕರೆದುಕೊಂಡು ಹೋಗಿದ್ದಾರೆ. ಸೊ ಅಲ್ಲಿ ಒಳಗಡೆ ಮಾರ್ಕಿಂಗ್ ಅನ್ನ ಮಾಡಲಿಕ್ಕೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು, ಏನು ತುಂಬಾ ಹಿಂದೆ ಅಂದ್ರೆ ಕೆಲವೊಂದು 20 ವರ್ಷಗಳ ಹಿಂದೆ ಇಲ್ಲಿ ಹೆಣ ಹೂತು ಹಾಕಿದ್ದಾಗಿ ಆತ ಹೇಳಿದ್ದ. ಸೊ ಆ ಒಂದು ಕಲ್ಲೇರಿ ಭಾಗದಿಂದ ಮುಂದೆ ಬಂದರೆ ಸಿಗುವಂಥದ್ದು ಈ ಒಂದು ಬೋಳಿಯಾರ ಪ್ರದೇಶ. ಅದರಲ್ಲೇ ಪಕ್ಕದಲ್ಲಿರುವಂತಹ ಗೋಂಕ್ರ ತಾರ್ ಎಂಬ ಈ ಒಂದು ಕಾಡಿನಂತ ಜಾಗಕ್ಕೆ ಈಗ ಹೋಗಿದ್ದಾರೆ. ಪಾಯಿಂಟ್ ನಂಬರ್ 15ರ ಬೋರ್ಡ್ಗಳನ್ನ ತೆಗೆದುಕೊಂಡು ಈ ಭಾಗಕ್ಕೆ ಈಗ SIT ಅಧಿಕಾರಿಗಳು ಹೋಗಿರೋದನ್ನೆಲ್ಲ ನೋಡಬಹುದಾಗಿದೆ. ಇಲ್ಲೇನು ಕ್ರೈಮ್ ಸೀನ್ ಟೇಪನ್ನು ಕಟ್ಟಿದ್ದಾರೆ. ಸೊ ಇಲ್ಲಿನ ಒಳಭಾಗದಲ್ಲಿ ಏನೋ ಒಂದು ಕಾಲ್ದಾರಿ ಕಾಣ್ತಾ ಇದೆ, ಅಂದರೆ ಒಂದು ಮಡ್ ರೋಡಲ್ಲಿ ಕಾಣ್ತಾ ಇದೆ. ಸೊ ಆ ಒಂದು ಮಡ್ ರೋಡ್ನಲ್ಲಿ ಈಗ ಈ ಒಂದು ಪಾಯಿಂಟ್ ನಂಬರ್ 15 ಬಂದಿರುವಂಥದ್ದು. ಪಾಯಿಂಟ್ ನಂಬರ್ 15 ಇದ್ರೊಳಗಡೆ ಗುರುತಿಸ್ಲಿಕ್ಕೆ ಈಗ ಹೋಗಿರುವಂಥದ್ದು. ಪಾಯಿಂಟ್ ನಂಬರ್ 15 ಸೈನ್ ಬೋರ್ಡನ್ನು ತೆಗೆದುಕೊಂಡು ಒಳಭಾಗಕ್ಕೆ ಹೋಗಿರುವಂಥದ್ದು. ಇಲ್ಲೇ ಆ ಒಂದು ಎಂಟ್ರಿಯನ್ನು ಬಂದ್ ಮಾಡಿರುವಂಥದ್ದು. ಅಂದರೆ ಈ ಒಂದು ಪ್ರದೇಶದಲ್ಲಿ ಎಂಟ್ರಿಯನ್ನು ಬಂದ್ ಮಾಡಲಾಗಿದೆ. ಸೊ ಎಂಟ್ರಿಯನ್ನು ಬಂದ್ ಮಾಡಿ ಇಲ್ಲಿ ಯಾರು ಕೂಡ ಹೋಗ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಈ ಒಂದು ಕ್ರೈಮ್ ಸೀನ್ ಟೇಪನ್ನು ಕೂಡ ಕಟ್ಟಿರುವಂಥದ್ದು. ಅಂದರೆ ಪ್ರಮುಖವಾಗಿ ಈ ಒಂದು ಪಾಯಿಂಟ್ನಲ್ಲಿ ಅಂದರೆ ಧರ್ಮಸ್ಥಳ ಗ್ರಾಮದ ಇನ್ನೊಂದು ಭಾಗದಲ್ಲಿ ಬರುವಂತಹ ಈ ಒಂದು ಬೋಳಿಯಾರ್ ಗ್ರಾಮ ಏನು ಬರುತ್ತೆ, ಬೋಳಿಯಾರ್ ಗ್ರಾಮದ ಪಕ್ಕದಲ್ಲೇ ಇರುವಂತಹ ಗೋಂಕ್ರ ತಾರ್ ಎಂಬ ಒಂದು ಕಾಡಿನಂತಹ ಪ್ರದೇಶ. ಈ ಒಂದು ಪ್ರದೇಶದಲ್ಲಿ ಈಗ SIT ಅಧಿಕಾರಿಗಳ ತಂಡ ಒಳ ಹೋಗಿದೆ. ಅಲ್ಲಿ ಎಷ್ಟು ಪಾಯಿಂಟ್ಗಳನ್ನು ಗುರುತು ಮಾಡುತ್ತೆ ಅನ್ನೋದನ್ನು ಮುಂದಿನ ಹಂತಗಳಲ್ಲಿ ನೋಡಬೇಕಾಗಿದೆ. ಆದರೆ ಪಾಯಿಂಟ್ ನಂಬರ್ 15 ಅನ್ನೋ ಸೈನ್ ಬೋರ್ಡನ್ನು ಇಲ್ಲಿಂದ ತೆಗೆದುಕೊಂಡು ಹೋಗಿದ್ದಾರೆ. ಸೊ ಇಲ್ಲಿ ಹಿಂದೆ ಕೊಲೆಯಾದಂತಹ ಪ್ರೇಮಲತಾ ಅವರ ಮನೆ ಕೂಡ ಹತ್ರದಲ್ಲೇ ಇರುವಂಥದ್ದು, ಮತ್ತೆ ಕಲ್ಲೇರಿ ಕಾಂಡದ ಬಗ್ಗೆ ಏನಾತ ಹೇಳಿದ್ದ ಅದು ಕೂಡ ಇದರ ಪಕ್ಕದಲ್ಲೇ ಇರುವಂಥದ್ದು. ಸದ್ಯಕ್ಕೆ ಇದರಲ್ಲಿ ಈ ಒಂದು ಜಾಗದಲ್ಲಿ ಎಷ್ಟು ಪಾಯಿಂಟನ್ನು ಮಾಡ್ತಾರೆ, ಇಲ್ಲಿನ ರಹಸ್ಯ ಏನಿರುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ತಿಳ್ಕೊಳ್ಬಹುದಾಗಿದೆ. ಕ್ಯಾಮರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Dharmasthala.